Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ಎಲ್ರಿಗೂ ಊಟ ಬಡಿಸ್ತಾ ಇರ್ತಾಳೆ. ಅಯ್ಯಯ್ಯೋ, ಇದೇನಿದು ಚಟ್ನಿ ಇಷ್ಟೊಂದು ತೆಳುವಾಗಿದೆ, ಗಟ್ಟಿ ಚಟ್ನಿ ಇಲ್ವಾ ಅಂತ ಮನೋಜ್ ಹೇಳ್ತಾನೆ. ನಾನು ಹೇಳ್ದೆ ತಾನೆ ಮನೋಜ್ಗೆ ಗಟ್ಟಿ ಚಟ್ನಿ ಇಷ್ಟ, ಗಟ್ಟಿ ಚಟ್ನಿ ಮಾಡು ಅಂತ ಅಂತ ಶಾಂತಿ ಕೇಳ್ತಾಳೆ. ಸೂರ್ಯ ಅವ್ರಿಗೆ ಚಟ್ನಿ ತೆಳುವಾಗಿದ್ರೇನೆ ಇಷ್ಟ ಆತ್ತೆ ಅಂತ ಮೀನಾ ಹೇಳ್ತಾಳೆ. ಹಂಗಾದ್ರೆ ಇವನಿಷ್ಟಕ್ಕೆಲ್ಲ ಬೆಲೆನೇ ಇಲ್ವಾ ಅಂತ ಶಾಂತಿ ಹೇಳ್ತಾಳೆ. ದಬಾಯ್ಸಮ್ಮ ದಬಾಯ್ಸು ಹೇಳ್ತೀನಿ ಅಂತ ಮನೋಜ್ ಹೇಳ್ತಿರ್ತಾನೆ. ಅಷ್ಟ್ರಲ್ಲಿ ಸೂರ್ಯ ಬಂದು, ಮೀನಾ ಇಡ್ಲಿಗೆ ಚಟ್ನಿ ಹಾಕಿ ಕೊಡಮ್ಮ ಅಂತ ಸೂರ್ಯ ಹೇಳ್ತಾನೆ. ಚಟ್ನಿ ನೀರ್ ನೀರಾಗಿರೋ ತರ ಇದ್ರೆ ಒಂದ್ ಕೆಲ್ಸ ಮಾಡು, ನೀರ್ನೇ ಹಾಕೋಬಿಡು, ಚಟ್ನಿ ಹಾಕ್ಬೇಕು ಅಂತ ಮನೋಜ್ ಕೇಳ್ತಾನೆ. ನೀನು ಗಟ್ಟಿ ಚಟ್ನಿ ಕೇಳ್ದಲ್ಲ, ಕಲ್ಲು ಹಾಕೋಬಿಡು, ಚಟ್ನಿ ಗಟ್ಟಿ ಆಗ್ಬಿಡುತ್ತೆ ಅಂತ ಸೂರ್ಯ ಹೇಳ್ತಾನೆ. ಅಮ್ಮ ನೋಡಮ್ಮ ಹೇಗ್ ಮಾತಾಡ್ತಾನೆ ಅಂತ ಮನೋಜ್ ಹೇಳ್ತಾನೆ. ಏನು ಅದು ನಿಂದು, ನಾಳೆ ಇವನ್ಗೆ ಗಟ್ಟಿ ಚಟ್ನಿ ಮಾಡ್ಕೊಡಮ್ಮ ಅಂತ ಶಾಂತಿ ಹೇಳ್ತಾಳೆ. ರೀ ನೀವು ಬಂದ್ ಕುಂತ್ಕೊಳ್ಳಿ, ತಿಂಡಿ ತಿನ್ನಿ ಅಂತ ಮೀನಾ ಕೇಳ್ತಾಳೆ. ಏ ನಂಗೆ ಹಾಕೊಡಮ್ಮ, ನಾನು ಇಲ್ಲಿ ಕುಂತ್ಕೊಂಡ್ ತಿನ್ನೋದಿಲ್ಲ, ಅಲ್ಲೆಲ್ಲಾದ್ರೂ ನಿಂತ್ಕೊಂಡ್ ತಿಂತೀನಿ, ಹಾಕು ಬೇಗ ಅಂತ ಸೂರ್ಯ ಹೇಳ್ತಾನೆ. ಇಲ್ಲಿ ಜಾಗ ಇದೆಯಲ್ಲ ಬನ್ರಿ ಅಂತ ಮೀನಾ ಹೇಳ್ತಾಳೆ. ಏ ಹೇಳ್ದಷ್ಟ್ ಕೇಳೆ, ಕೊಳ್ತೋಗಿರೋ ಮನ್ಸ್ಗಳ್ ಮಧ್ಯ ತಿಂದ್ರೆ ಕೌಚ್ ವಾಸನೆಗಳು ಅಂತ ಸೂರ್ಯ ಹೇಳ್ತಾನೆ. ರವಿ ಬೌ ಬೌ ಅನ್ನೋದು ನಾಯಿಯ ಗುಣ, ಅದ್ರ ಬಗ್ಗೆ ಎಲ್ಲ ನೀನ್ ತಲೆ ಕೆಡ್ಸ್ಕೋಬೇಡ, ನೀನ್ ತಿಂದ್ರಿ ತಿನ್ನಪ್ಪ ಅಂತ ಶಾಂತಿ ಹೇಳ್ತಾಳೆ. ಅಮ್ಮ ನೋಡು, ಒಳ್ಳೆ ಡಿಸ್ಟ್ರಿಕ್ಟ್ ಕಲೆಕ್ಟರ್ ತರ ತಿಂತಾ ಇದ್ದಾನೆ, ಪಾಪ ಅನಿಸ್ತಾ ಇದೆ ಅಂತ ಮನೋಜ್ ಹೇಳ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಸೂರ್ಯ ರೂಮ್ಗೆ ಬೀಗದ ಕೈ ತಗೊಬಂದು ಏನೋ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಏನ್ರಿ ಏನಾಯ್ತಂತ ಮೀನಾ ಕೇಳ್ತಾಳೆ. ನಿನ್ಗೆ ಈ ರೂಮಲ್ಲಿ ಏನೇನ್ ಬೇಕೆಲ್ಲ ಎತ್ಕೊಬಿಡು ಅಂತ ಸೂರ್ಯ ಹೇಳ್ತಾನೆ. ರೀ ನಾನು ಆಮೇಲೆ ತಗೊಂತೀನಿ ಅಂತ ಮೀನಾ ಹೇಳ್ತಾಳೆ. ಏ ಯಾಕೆ ಗಂಡನ್ ಮಾತ್ಗೆ ಬೆಲೆ ಇಲ್ವಾ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ಅದು ಹಂಗಲ್ಲ ರೀ ಅಂತ ಮೀನಾ ಹೇಳ್ತಾಳೆ. ಮತ್ತೆ ತಗೋ, ನಿನ್ ಸೀರೆಗಳೆಲ್ಲ ಎಲ್ಲಿದೆ, ನಾಲ್ಕೈದು ಸೀರೆ ಎತ್ಕೋ, ಆಮೇಲೆ ನಿನ್ ಮೊಬೈಲ್ ಚಾರ್ಜ್ ಇದೆಯಲ್ಲ ಅದನ್ನು ಎತ್ಕೋ ಅಂತ ಸೂರ್ಯ ಹೇಳ್ತಾನೆ. ಇದೆಲ್ಲ ಇಲ್ಲೇ ಇರ್ಲಿ ರೀ, ಯಾಕೀಗ ಇದೆಲ್ಲ ಯಾಕೆ ಎತ್ಕೋಬೇಕು ಅಂತ ಮೀನಾ ಕೇಳ್ತಾಳೆ. ನಾನು ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವೇನೆ ನಿನ್ಗೆ, ತಗೋ ಅಂದ್ರೆ ತಗೋಬೇಕಷ್ಟೇ, ತಗೋ ಎಲ್ಲ ಎತ್ಕೋ ಅಂತ ಸೂರ್ಯ ಹೇಳ್ತಾನೆ. ಮೀನಾ ಕೂಡ ಎಲ್ಲ ಎತ್ಕೊಂತಾಳೆ. ಬೇರೆ ಏನಾದ್ರೂ ಐಟಮ್ ಬೇಕೇನಮ್ಮ ನಿನ್ಗೆ, ಇಲ್ಲ ತಾನೆ, ನಡಿ ಆಚೆ ಅಂತ ಸೂರ್ಯ ಹೇಳ್ತಾನೆ. ರೀ ಏನ್ ಮಾಡಕ್ ಕೊಟ್ಟಿದ್ದೀರಾ ನೀವು, ಏನ್ ಮಾಡ್ತಾ ಇದೀರಾ ಅಂತ ಮೀನಾ ಕೇಳ್ತಾ ಇರ್ತಾಳೆ. ನಡಿ ಆಚೆ ಅಂತ ಹೇಳಿ ರೂಮ್ ಲಾಕ್ ಮಾಡ್ತಾನೆ. ರೀ ಏನ್ರಿ ಮಾಡ್ತಾ ಇದೀರಾ ಅಂತ ಮೀನಾ ಕೇಳ್ತಾಳೆ. ಕಾಣಿಸ್ತಾ ಇಲ್ವಾ? ಅಷ್ಟ್ರಲ್ಲಿ ಅದನ್ನ ಶಾಂತಿ ನೋಡಿ ಏನೋ ಮಾಡ್ತಾ ಇದೀಯ ಅಂತ ಕೇಳ್ತಾಳೆ. ನೆನ್ನೆವರೆಗೂ ನಿಮ್ ಮಗಂದು ಶಾಸ್ತ್ರ ಎಲ್ಲ ಮುಗೀತಲ್ವಾ, ಇನ್ನು ನಮ್ ರೂಮು ನಮಗ್ ಬೇಕು ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ಕಣು, ಇನ್ನೊಂದ್ 4 ದಿನ ಹಾಯಾಗಿರ್ಲಿ ಬಿಡು ಅಂತ ಶಾಂತಿ ಹೇಳ್ತಾಳೆ. ಅವರಿಬ್ರು ರೂಮ್ ಒಳಗಡೆ ಹಾಯಾಗಿರ್ತಾರೆ, ನಾನು ನನ್ನ ಹೆಂಡತಿ ಆಚೆ ನರಳ್ತೀವಿ ಚಳಿಯಲ್ಲಿ, ಏನ್ ಮಾತಾಡ್ತೀಯ ಸಕ್ರೆ ನೀನು ಅಂತ ಸೂರ್ಯ ಹೇಳ್ತಾನೆ. ಏಯ್ ಅವ್ನಿ ಮನೆ ಮಗ ಕಣು ಅಂತ ಶಾಂತಿ ಹೇಳ್ತಾಳೆ. ನೀನ್ ಒಪ್ಪಿಲ್ಲ ಅಂದ್ರುನು ನಾನು ಈ ಮನೆ ಮಗನೇ, ನಾನ್ ಓಡೋಗೂ ಇಲ್ಲ, 22 ಲಕ್ಷ ದೇಪು ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ನನ್ ಬಗ್ಗೆ ಮಾತಾಡಿಲ್ಲ ಅಂದ್ರೆ ನಿನಗೆ ತಿಂದಿದ್ದು ಜೀರ್ಣ ಆಗಲ್ಲ ಅಲ್ಲ, ಜೀರ್ಣ ಆಗಕ್ಕೆ ಏನ್ ಬೇಕು ಕೇಳು, ಅದನ್ನಾದ್ರೂ ತಂದು ಕೊಡ್ತೀನಿ ಅಂತ ಮನೋಜ್ ಹೇಳ್ತಾನೆ. ಸೂರ್ಯ ಬಂದು ಮನೋಜ್ ತಲೆಗೊಂದು ಹೊಡೆದು, ಏಯ್ ನಿಂದು ಬಾಯ್ ಬಡ್ಕೊಳಕ್ ಮಾತ್ರ ಇರ್ಬೇಕು, ಬಡಿತೀನಿ ಗಿಡಿತೀನಿ ಅಂದ್ರೆ ಹಿಂಗೆ ಬೀಳ್ತಾ ಇರ್ತವೆ, ಇದಕ್ಕೂ ನಿನ್ಗೂ ಸಂಬಂಧ ಇಲ್ಲ, ಸುಮ್ನೆ ಇದ್ ಬಿಟ್ರೆ ಸರಿ ಅಂತ ಸೂರ್ಯ ಹೇಳ್ತಾನೆ. ಏ ಸೂರ್ಯ ಬಿಟ್ಬಿಡೋ ಅಂತ ಶಾಂತಿ ಹೇಳ್ತಿರ್ತಾಳೆ. ಅಮ್ಮ ನೀನ್ ಸುಮ್ನೆ ಇರು, ಯಾಕೋ ಸಂಬಂಧ ಇಲ್ಲ, ರವಿ ನನ್ ತಮ್ಮ ಕಣೋ, ಅವನ್ ಕಷ್ಟಪಟ್ರೆ ನನಗ್ ನೋವಾಗುತ್ತೆ. ಅವನು ಈ ಮನೆ ಮಗ, ನನ್ ಬೆನ್ ಮೇಲೆ ಕುಂತ್ಕೊಂಡು ಬೆಳ್ದವನವನು. ನೋಡು, ಅವನ್ಗ್ ಅನ್ಯಾಯ ಆದ್ರೆ ನನ್ ಕೈಲಿ ತಡ್ಕೊಳಕ್ ಆಗಲ್ಲ ಅಷ್ಟೇ ಅಂತ ಮನೋಜ್ ಹೇಳ್ತಾನೆ. ಹಂಗಾದ್ರೆ ನಿನ್ ರೂಮ್ ಬಿಟ್ಕೊಡೋ, ನನ್ ರೂಮ್ ಯಾಕೋಬೇಕು ಅಂತ ಸೂರ್ಯ ಹೇಳ್ತಾನೆ. ಅಮ್ಮ ಆಗ್ಲೇ ಏನೋ ಮಾತಾಡಕ್ ಬಂದಲ್ಲ, ಅದೇನೋ ಮಾತಾಡ್ಕೋ, ನಂಗ್ ಸ್ವಲ್ಪ ಕೆಲ್ಸ ಇದೆ ಅಂತ ಹೇಳಿ ಮನೋಜ್ ಅಲ್ಲಿಂದ ಹೋಗ್ಬಿಡ್ತಾನೆ. ಲೇ ಪೆಂಗಿಯ ಬಾರೋ ಇಲ್ಲಿ, ಹಾ ಹಾ ಎಸ್ಕೇಪ್ ಆಗ್ಬಿಟ್ಟ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಲೇ ಸೂರ್ಯ, ರವಿ ಎಲ್ಗೋ ಹೋಗ್ಬೇಕು ನೀನ್ ಈ ತರ ಮಾಡಿದ್ರೆ ಅಂತ ಶಾಂತಿ ಕೇಳ್ತಾಳೆ. ಮದ್ವೆ ಆದಾಗ ಹೇಳ್ಬಿಟ್ಟು ಹೋಗಿದ್ನಾ, ಹೋಗ್ಲಿ ಬಿಡು ಇವಾಗ ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ಏನೋ ನಿಂದು, 4 ದಿನ ನಿನ್ ಕೈಲಿ ಅಡ್ಜಸ್ಟ್ ಮಾಡ್ಕೊಳಕ್ ಆಗಲ್ವಾ? ಆಗಲ್ಲ ಅಂದ್ರೆ ನೀನ್ ಯಾವ ಸೀಮೆ ಅಣ್ಣನೋ ಅಂತ ಶಾಂತಿ ಹೇಳ್ತಾಳೆ. ಲೇ ಮೀನಾ, ನಾನ್ ಹೇಳ್ಲಿಲ್ವೇನೆ ಮುಂಚೆನೆ ಇದೇನ್ ಕೇಸು ಅಂತ? ನಿನ್ನೆ 2 ದಿನ ಅಂದ್ರು, ಇವತ್ತಿಗೆ 4 ದಿನ ಆಯ್ತು, ನಾಳಿದ್ಗೆ ಒಂದ್ ವಾರ ಆಗೋಗುತ್ತೆ, ಅದಾದ್ಮೇಲೆ ಒಂದ್ ವರ್ಷ ಆಗೋಗುತ್ತೆ. ನೋಡು ಸಕ್ರೆ, ನನಗೆ ನನ್ ಬಗ್ಗೆ ಚಿಂತೆ ಇಲ್ಲ. ನಾನ್ ಬೇಕಾದ್ರೆ ಕಾರಲ್ಲಿ ಮಲ್ಕೊಂತೀನಿ, ರೋಡಲ್ಲಿ ಬೇಕಾದ್ರೂ ಮಲ್ಕೊಬಿಡ್ತೀನಿ, ಎಲ್ ಬೇಕಾದ್ರೂ ಮಲಗ್ತೀನಿ. ಆದ್ರೆ ಮೀನಾ ರುಬ್ಬೋ ಕಲ್ಗಿಂತ ಜಾಸ್ತಿ ಸುತ್ತಾಳೆ ನಿಮ್ ಸುತ್ತ, ಅವಳಿಗೆ ಸುಸ್ತಾಗಿರಲ್ವಾ? ನೆಲ್ದ ಮೇಲ್ ಮಲಗ್ಬೇಕಾ ಅವಳು ಅಂತ ಸೂರ್ಯ ಹೇಳ್ತಾನೆ. ರೀ ಪರವಾಗಿಲ್ಲ ರೀ ಅಂತ ಮೀನಾ ಕೇಳ್ತಾಳೆ. ನೀನು ಬಾಯಿ ಮುಚ್ಕೊಂಡ್ ನಿಂತ್ಕೊಳ್ಳೆ. ನೋಡು ಸಕ್ರೆ, ಇವತ್ತಿಗೆ ನಿನ್ ಟರ್ನ್ ಮುಗೀತು. ನಿನ್ ಮಗ ರವಿ ಈ ಮನೆಯಲ್ಲಿ ಇರ್ಬೇಕಂದ್ರೆ ನಿನ್ ಮೊದಲನೇ ಮಗ ಇದಾನಲ್ಲ, ಅವ್ನ್ ರೂಮ್ ನ ಬಿಟ್ಕೊಡ್ಲಿ. ಅವ್ನ್ ಬಿಟ್ಕೊಡ್ಲಿಲ್ವಾ ಮೂರನೇ ಮಗ ಹಾಲಲ್ಲಿ ಮಲ್ಕೊಳ್ಳಿ. ಲೇ ಮೀನಾ, ನಿನ್ಗೆ ನಿದ್ದೆ ಬಂದ್ರೆ ನೀನು ನಿಮ್ಮ ಅಮ್ಮನ್ ಮನೆಗೆ ಹೋಗಿರು, ಸಂಜೆ ಬಂದು ನಾನ್ ಕರ್ಕೊಂಡ್ ಬರ್ತೀನಿ ನಿನ್ನ. ಆ ರೂಮ್ ಅಲ್ಲಿ ನಾವಿಬ್ರೇ ಇರ್ಬೇಕು, ಬೇರೆ ಯಾರು ಹೋಗಂಗಿಲ್ಲ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ಬಿಡ್ತಾನೆ. ರವಿ, ನೀನೇನು ಯೋಚನೆ ಮಾಡ್ಬೇಡ ಕಣೋ, ಅವನ್ ಬಗ್ಗೆ ನಿಂಗ್ ಚೆನ್ನಾಗ್ ಗೊತ್ತು ತಾನೆ ಅಂತ ಶಾಂತಿ ಹೇಳ್ತಾ ಇರ್ತಾರೆ. ರವಿ ಬೇಜಾರ್ ಮಾಡ್ಕೊಂಡ್ ಅಲ್ಲಿಂದ ಹೋಗ್ಬಿಡ್ತಾನೆ. ಏನೇ ಬಂದಿರೋದು ನಿನ್ಗೂ ನಿನ್ ಗಂಡಂಗೂ ಬರ್ಬಾರದ್ದು ಅಲ್ಲ, ಇಬ್ರು ಪ್ಲಾನ್ ಮಾಡ್ಕೊಂಡೇ ಮಾಡ್ತಾ ಇದೀರ ಹಂಗೆಲ್ಲ ಅಂತ ಶಾಂತಿ ಹೇಳ್ತಾಳೆ. ನಾನೇನ್ ಮಾಡ್ದೆ ಅತ್ತೆ ಅಂತ ಮೀನಾ ಕೇಳ್ತಾಳೆ. ಮಾತಾಡಿದ್ರೆ ಕಿವಿ ಗಿಂಡ್ ಬಿಡ್ತೀನಿ, ಕೆನ್ನೆ ಪರ್ಚ್ ಬಿಡ್ತೀನಿ, ಅನಿಷ್ಟ. ಗಂಡ ಆದವನು ಬಾಯಿಗ್ ಬಂದಂಗ್ ಮಾತಾಡ್ತಾ ಇದ್ದಾನಲ್ಲ, ಅವ್ನ್ ತಡಿಯೋಣ ಅನ್ನೋದು ಏನು ಇಲ್ಲ ಅಲ್ಲ. ನೀನು ನಾಜೂಕ್ ಕುಮಾರಿ ಅಲ್ವಾ, ನಿನ್ಗೂ ಅದೇ ಬೇಕಾಗಿತ್ತೇನೋ, ಸುಕ್ಕುದ್ ಸುಪ್ಪತ್ಕೆ ಇಲ್ದೆ ನಿದ್ದೆ ಬರಲ್ವೇನೋ ಮೂದೇವಿ ಅಂತ ಶಾಂತಿ ಬೈತಾ ಇರ್ತಾರೆ. ಅಲ್ಲ ಅತ್ತೆ, ನಿಮ್ ಮಗ ಹೀಗ್ ಮಾಡಿದ್ರೆ ನನ್ನನ್ ಯಾಕೆ ಬೈತಾ ಇದ್ದೀರಾ ಅಂತ ಮೀನಾ ಕೇಳ್ತಾಳೆ. ಅವನೀಗ ಆಗೋದಕ್ಕೆ ನೀನೇ ಕಾರಣ, ಅವನನ್ನ ಬುಟ್ಟಿಗೆ ಹಾಕೊಂಡು ನೀನ್ ಅನ್ಕೊಂಡಿರೋ ಕೆಲ್ಸ ಎಲ್ಲ ಅವ್ನ್ ಕೈಲಿ ಮಾಡಿಸ್ತಾ ಇದೀಯ. ಇಷ್ಟು ವರ್ಷದಲ್ಲಿ ಅವ್ನ್ ಯಾವತ್ತು ಇಲ್ಲೇ ಬಿತ್ಕೋಬೇಕು ಅಲ್ಲೇ ಬಿತ್ಕೋಬೇಕಂತ ಯೋಚನೆ ಕೂಡ ಮಾಡಿರ್ಲಿಲ್ಲ. ಅಮ್ಮ ತಾಯಿ, ನೀನ್ ಬಂದೆ ನೋಡು, ಅದೇನ್ ಕಾಲಮ್ಮ ನಿಂದು, ಒಂದ್ ಜೆರಾಕ್ಸ್ ಕೊಟ್ಬಿಡು, ದಿನಾ ಬೆಳಿಗ್ಗೆ ಅದನ್ನೇ ನೋಡ್ತೀನಿ. ಅಲ್ಲ ಕಣೆ, ನಿನ್ನ ಬಿಟ್ಟು ಇರಕ್ಕಾಗಲ್ವಂತ ರಾತ್ರಿ ಹೊತ್ತು ಅವ್ನ್ಗೆ. ಮಗ್ಲಲ್ಲಿ ನೀನ್ ಇದ್ರೇನಾ ಅವ್ನ್ಗೆ ರಾತ್ರಿ ಕಳಿಯೋದು? ಎಷ್ಟು ಕಷ್ಟಪಟ್ಟು ಎಲ್ರೂನು ಒಂದ್ ಮಾಡ್ದೆ ನಾನು, ಎಲ್ರೂನು ನೀನ್ ದೂರ ಮಾಡೋದವರೆಗೂ ಬಿಡೋದೇ ಇಲ್ಲ ಅನ್ಸುತ್ತಲ್ವಾ? ನೋಡ್ತೀನಿ ಕಣೆ, ನಿನ್ ಆಟ ಅದ್ ಎಷ್ಟೊತ್ತು ನಡೆಯುತ್ತೆ ಅಂತ ನಾನು ನೋಡ್ತೀನಿ, ಕರ್ಮ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಮೀನಾ ಕೆಳಗಡೆ ಕುಂತ್ಕೊಂಡ್ ಕಣ್ಣೀರ್ ಹಾಕ್ತಾ ಇರ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ರವಿ ಬಂದು ಲಗೇಜ್ ಎಲ್ಲ ಅಲ್ಲೇ ಇರೋದ್ನ ನೋಡಿ ನಾನು ಇಲ್ಲಿರೋ ಸರಿಯಲ್ಲ ಅಂತ ಹೇಳಿ ಲಗೇಜ್ ಎಲ್ಲ ಎತ್ಕೊಂಡು ಹೋಗ್ತಾ ಇರ್ತಾನೆ. ರವಿ, ಇದೇನೋ ಇದು ಬ್ಯಾಗು ಅಂತ ಶಾಂತಿ ಕೇಳ್ತಾಳೆ. ಇದು ಬ್ಯಾಗ್ ಅಂತ ನೀನು ಗೊತ್ತಿಲ್ವಾ ಅಂತ ರವಿ ಹೇಳ್ತಾನೆ. ಗೊತ್ತಪ್ಪ, ಆದ್ರೆ ನೀನ್ ಈ ಬ್ಯಾಗ್ ಎಲ್ಲ ತಗೊಂಡು ಎಲ್ಲಿಗೂ ಹೊರಟೆ ಅಂತ ಶಾಂತಿ ಕೇಳ್ತಾಳೆ. ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ಸಾಲ್ದ ನನ್ಗಿಲ್ಲಿ ಆಗ್ತಾ ಇರೋ ಅವಮಾನ. ಅಮ್ಮ, ನೀನ್ ಆಸೆ ಪಟ್ಟೆ ಅಂತ ಹಠ ಮಾಡಿ ಶ್ರುತಿನ ಇಲ್ಲಿ ಕರ್ಕೊಂಡ್ ಬಂದೆ, ಆದ್ರೆ ನಾನು ಇಲ್ಲಿರೋದು ಯಾರಿಗೂ ಇಷ್ಟ ಇಲ್ಲ ಅಲ್ವಾ ಅಂತ ರವಿ ಹೇಳ್ತಾನೆ. ಅಯ್ಯೋ, ನೀನ್ ಕೋಪ ಮಾಡ್ಕೋಬೇಡ ಕಣಪ್ಪ, ಇಷ್ಟ ಇಲ್ದೆ ನಿನ್ನ ಇಲ್ಲಿ ಕರ್ಕೊಂಡ್ ಬರ್ತೀನ ಹೇಳು ಅಂತ ಶಾಂತಿ ಹೇಳ್ತಾಳೆ. ನೀನ್ ಇಷ್ಟಪಟ್ರೆ ಸಾಕಮ್ಮ, ನೋಡು ರೂಮ್ ಬೀಗ ಹಾಕಿ ಬ್ಯಾಗ್ನೆಲ್ಲ ಹೊರಗಡೆ ಇಟ್ಟಿರೋದು, ಮನೆಗ್ ಬಂದು ಒಂದ್ ದಿನ ಆಗಿಲ್ಲ ಆಗ್ಲೇ ಇಷ್ಟೊಂದ್ ವೇಷ.
ಅಂತ ರವಿ ಹೇಳ್ತಾನೆ. ಅಲ್ಲ ಕಣೋ, ಹಂಗಂತ ನೀನ್ ಅಮ್ಮನ್ ಬಿಟ್ಟು ಹೋಗ್ತೀಯನೋ ಅಂತ ಶಾಂತಿ ಕೇಳ್ತಾಳೆ. ಹಂಗಾದ್ರೆ ಹೆಂಡ್ತಿನ ಬಿಟ್ಟಿರ್ಲ ನಾನು? ಇಲ್ಲ ಅವಳನ್ ಕರ್ಕೊಂಡ್ ಬಂದು ಈ ಮನೆ ಗಾರ್ಡನ್ ಅಲ್ಲಿ ಬಲ್ಕೊಳ್ಳ. ಇದೇನಮ್ಮ ಈ ಮನೆಗ್ ಸಿಗೋ ಮರ್ಯಾದೆ ನಮ್ಗೆ? ಹಣ ಇಲ್ದಿರೋ ಜಾಗದಲ್ಲಿ ಇರ್ಬೋದು, ಮಾನ ಇಲ್ದಿರೋ ಮನೇಲಿ ಬದುಕಕ್ಕಾಗತ್ತಮ್ಮ ಅಂತ ರವಿ ಕೇಳ್ತಾನೆ. ಹಂಗಂತ ನನ್ನನ್ ಬಿಟ್ಟು ಹೋಗಕ್ಕೆ ನಿನ್ ಮನ್ಸ್ ಒಪ್ತಾ ಇದೀಯ ರವಿ ಅಂತ ಶಾಂತಿ ಹೇಳ್ತಾಳೆ. ಏನ್ ಮಾಡ್ಬೇಕಂತ ನೀನೇ ಹೇಳಮ್ಮ ಅಂತ ರವಿ ಕೇಳ್ತಾನೆ. ಸ್ವಲ್ಪ ಹೊತ್ತು ಅಡ್ಜಸ್ಟ್ ಮಾಡ್ಕೊಳ್ಳೋ, ಏನಾದ್ರೂ ಒಂದ್ ವ್ಯವಸ್ಥೆ ಮಾಡೋಣ ಇರು ಅಂತ ಶಾಂತಿ ಹೇಳ್ತಾಳೆ. ಆಗಲ್ಲಮ್ಮ, ಮದ್ವೆ ಆದ್ಮೇಲೆ ಹೆಣ್ಣು ತವ್ರ್ಗ್ ಹೋಗಂಗಿಲ್ಲ ಅಂತ ಕೇಳಿದ್ದೆ, ಗಂಡು ಹೋಗೋ ತರ ಇಲ್ಲ ಅಂತ ಇವತ್ತೇ ಗೊತ್ತಾಗಿದ್ದು ಅಂತ ರವಿ ಹೇಳ್ತಾನೆ. ಅಲ್ಲ, ಈಗ ನೀನು ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ಯಾ ಅಂತ ಶಾಂತಿ ಹೇಳ್ತಾಳೆ. ಮುಂಚೆ ಇದ್ವಲ್ಲ ಅದೇ ಮನೆಗ್ ಹೋಗ್ತೀವಿ, ನಮ್ ಬಟ್ಟೆಗಳು ಅಲ್ಲೇ ಇದಾವೆ, ಅದು ಆಗಿಲ್ಲ ಅಂದ್ರೆ ಶ್ರುತಿ ಅವ್ರ ಅಪ್ಪ ಅಮ್ಮನ್ ಮನೆಗ್ ಹೋಗ್ತೀವಿ ಅಂತ ರವಿ ಹೇಳ್ತಾನೆ. ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮನೆ ಬಿಟ್ಟು ನೀನ್ ಅವ್ರ ಮನೆಗ್ ಹೋಗಿ ಮನೆ ಅಳಿ ಆಗಿರ್ತೀಯನೋ ಅಂತ ಶಾಂತಿ ಕೇಳ್ತಾಳೆ. ಏನಮ್ಮ ನೀನ್ ಹೇಳ್ತಾ ಇರೋದು, ನಾನು ಇಲ್ಲೂ ಇರ್ಬಾರ್ದು ಅಲ್ಲೂ ಇರ್ಬಾರ್ದು, ಇನ್ನೇನು ಬೀದಿಯಲ್ಲಿ ಇರ್ಬೇಕಾ ನಾನು? ಫುಟ್ಪಾತ್ ನಲ್ಲಿ ಜೀವನ ಮಾಡಕ್ಕಾಗತ್ತಮ್ಮ? ಕೋಟಿಗ್ ಬಾಳ್ತಾಳೆ ಶ್ರುತಿ ಅಂತ ಅವಳಿಗೆ ಮಲ್ಗಕ್ಕೊಂದ್ ಜಾಗ ಇಲ್ಲ ಈ ಮನೆಯಲ್ಲಿ ಅಂತ ರವಿ ಹೇಳ್ತಾನೆ. ಯಾಕಿರಲ್ಲ ರವಿ, ಅವರು ಇಲ್ಲೇ ಇರ್ಲಿ ಹೇಳಿ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಹೌದು, ಯಾಕೋ ನಿನ್ ಮನೆ ಬಿಟ್ಟು ಹೋಗೋದು? ಲೇ, ಇದೇನ್ ಸೂರ್ಯನ್ ಮನೆನಾ? ಅಮ್ಮನ್ ಮನೆ ಕಣೋ. ನೋಡೋ, ಇಲ್ಲಿ ಇರಿ ಅಂತ ಹೇಳೋ ಪ್ರೀತಿ ಆಗ್ಲಿ, ಇರ್ಬೇಡಿ ಅಂತ ಹೇಳೋ ಧೈರ್ಯ ಆಗ್ಲಿ ಇರೋದು ಅಮ್ಮಂಗ್ ಮಾತ್ರ. ಮನೆ ಬಿಟ್ಟು ಹೋಗ್ತಾನಂತೆ. ಏ ದಡ್ಡ, ಎಲ್ರ ಮೇಲೂ ದಪ್ಪಾಳ್ಕೆ ಮಾಡ್ತಾನ ಅವನು. ಹಿಂಗೇನೆ ನಾವು ಮನೆಗ್ ಬಂದಾಗ ಹೀಗೆ ತೊಂದ್ರೆ ಕೊಡ್ತಾ ಇದ್ದ, ಅಯೋಗ್ಯ ಅವನು ಅಂತ ಮನೋಜ್ ಹೇಳ್ತಾರೆ. ನೋಡ್ ರವಿ, ಯಾರ್ ಎಲ್ ಬೇಕಾದ್ರೂ ಇರ್ಲಿ, ಆದ್ರೆ ನೀವು ಮಾತ್ರ ಇದೇ ಮನೇಲೇ ಇರ್ಬೇಕು ಅಂತ ರೋಹಿಣಿ ಹೇಳ್ತಾಳೆ. ಹ್ಞೂ ಕರೆಕ್ಟ್ ಕಣಮ್ಮ ನೀನ್ ಹೇಳಿದ್ದು ಅಂತ ಶಾಂತಿ ಹೇಳ್ತಾರೆ. ಅದನ್ನ ಶ್ರುತಿ ಡಿಸೈಡ್ ಮಾಡ್ತಾಳೆ. ಅವಳು ಇಲ್ಲಿ ಬಂದು ಇಲ್ಲಿ ಆಗ್ತಾರೋ ಅವಾಂತರನೆಲ್ಲ ನೋಡಿ ಸೂರ್ಯನ್ ದರ್ಪನ ತಡ್ಕೊಳ್ತೀನಂತ ಹೇಳಿ, ಆಮೇಲೆ ನಾನು ಇಲ್ಲೇ ಇರ್ತೀನಿ ಅಂತ ರವಿ ಹೇಳ್ತಾನೆ. ಅಯ್ಯೋ ಅಯ್ಯೋ ಅಯ್ಯೋ, ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ನನ್ನ ಮನೆನ ಹಾಳ್ ಮಾಡ್ತಾ ಇದಾರಲ್ಲಪ್ಪ, ಇದ್ರಲ್ಲಿ ಯಾರ್ ಕೈವಾಡ ಇದೆ ಅಂತ ನಂಗೆ ಚೆನ್ನಾಗ್ ಗೊತ್ತಿದೆ. ನೋಡ್ ರವಿ, ನೀನು ಈ ಮನೆಯಲ್ಲೇ ಇರು, ಶ್ರುತಿ ವಾಪಸ್ ಬರೋಷ್ಟ್ರಲ್ಲಿ ನಾನು ಏನಾದ್ರೂ ಒಂದ್ ವ್ಯವಸ್ಥೆ ಮಾಡ್ತೀನಿ. ರವಿ, ನೀನ್ ಯಾವ್ದೋ ಮನೆಯಲ್ಲಿ ಬಟ್ಟೆ ಎಲ್ಲ ಇದೆ ಅಂತ ಹೇಳ್ದಿಯಲ್ಲ, ಅದನ್ನೆಲ್ಲ ಹೋಗಿ ಎತ್ಕೊಂಡ್ ಬಂದ್ಬಿಡಪ್ಪ, ಹೋಗು ಬೇಗ ಹೋಗಿ ತಂದ್ಬಿಡು ಅಂತ ಶಾಂತಿ ರವಿನ ಕಳಿಸ್ತಾಳೆ. ರೋಹಿಣಿ, ಈ ಬ್ಯಾಗ್ನೆಲ್ಲ ಎಲ್ಲಾದ್ರೂ ಇಡಮ್ಮ, ಬೇಡ ಬೇಡ, ಎಲ್ಲಾನು ನೀನು ನಿನ್ ರೂಮಲ್ಲೇ ಇಟ್ಕೊಂಡಿರು, ಆಮೇಲೆ ತಗೊಂತೀನಿ ಅಂತ ಶಾಂತಿ ಹೇಳ್ತಾಳೆ. ಅಮ್ಮ, ನನ್ ರೂಮಲ್ಲಿ ಜಾಗ ಇಲ್ಲ ಅಂತ ಮನೋಜ್ ಹೇಳ್ತಾನೆ. ಏ ಹೇಳ್ದಷ್ಟ್ ಕೇಳೋ, ಇವನಬ್ಬ ಜಾಗ ಇಲ್ಲ ಅನ್ಕೊಂಡು ತಗೊಂಡೋಗೋ ಅಂತ ಶಾಂತಿ ಹೇಳ್ತಾಳೆ. ಬ್ಯಾಗ್ ಎತ್ಕೊಂಡು ಹೋಗ್ತಾರ ಅವರು. ನೋಡ್ದಿಯಾ, ಕಣ್ ತುಂಬ್ಕೊಂಡು ಚೆನ್ನಾಗ್ ನೋಡ್ದಿಯಾ ಅಂತ ಶಾಂತಿ ಕೇಳ್ತಾಳೆ. ಏನಾಯ್ತತ್ತೆ ಅಂತ ಮೀನಾ ಹೇಳ್ತಾಳೆ. ಹೊಟ್ಟೆ ಉರ್ದೋಗ್ತಾ ಇದೆ ಕಣೆ, ತಾಯಿ ಮಕ್ಳನ್ನ ದೂರ ಮಾಡಿ ಅದೇನ್ ಉದ್ಧಾರ ಆಗ್ತೀಯ ಅಂತ ನಾನು ನೋಡ್ತೀನಿ ಕಣೆ ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ನನ್ನನ್ ಯಾಕೆ ಬೈತಾ ಇದೀರತ್ತೆ, ನಾನು ಏನ್ ಮಾಡ್ದೆ ಅಂತನಾದ್ರೂ ಹೇಳಿ ಅತ್ತೆ ಅಂತ ಮೀನಾ ಕೇಳ್ತಾಳೆ. ಏನೇ ಹೇಳೋದು ಮಳ್ಳಿ, ಸೂರ್ಯ ತಾಳಿಯಲ್ಲಿ ನಿಂಗೆ 3 ಗಂಟೆ ಆಗ್ತಾ, ಆದ್ರೆ ನೀನು ಸೆರಗಲ್ಲಿ ಒಂದೇ ಒಂದ್ ಗಂಟೆ ಹಾಕೊಂಡು ಈ ಆಟ ಎಲ್ಲ ಆಡ್ತಾ ಇದೆಯಲ್ಲ, ಸರಿನೇನೆ ಇದು? ಅದೇನ್ ಪ್ರವಚನ ಮಾಡ್ದೋ ಅವನ್ಗೆ, ಅವನು ಹಿಂಗೆಲ್ಲ ಆಡ್ತಾ ಇದ್ದಾನೆ ಅಂತ ಶಾಂತಿ ಹೇಳ್ತಾಳೆ. ನಾನ್ ಅವ್ರಿಗೆ ಏನಾದ್ರೂ ಹೇಳ್ಕೊಡ್ತೀನ ಅತ್ತೆ, ನೀವ್ ಹೇಳಿದ್ರಿ ಅಂತಾನೆ ನೆನ್ನೆ ರೂಮ್ ಬಿಟ್ಕೊಟ್ವಲ್ಲ ಅಂತ ಮೀನಾ ಕೇಳ್ತಾಳೆ. ಏ ಸೂರ್ಪನಕ್ಕಿ, ನೀನೇನೆ ಬಿಟ್ಕೊಡೋದು ರೂಮ್ನ? ಅಲ್ಲ, ನಿಮ್ಮಪ್ಪ ಸಂಪಾದನೆ ಮಾಡಿರೋ ಮನೆ ಏನೇ ಇದು? ಇದು ನನ್ ಮನೆ, ಮರ್ಯಾದೆಯಾಗಿ ಹೇಳ್ತಾ ಇದ್ದೀನಿ. ಇನ್ ಅರ್ಧ ಗಂಟೆಲಿ ಆ ಸೂರ್ಯ ಬಂದು ರೂಮ್ ಡೋರ್ ತೆಗಿಬೇಕು, ಇಲ್ಲ ಅಂದ್ರೆ ಇದೇ ನಿಮ್ಮಿಬ್ರಿಗೂನು. ಹೋಗ್ ಫೋನ್ ಮಾಡಿ ಕರಿ ಅವನ್ಗೆ ಅಂತ ಶಾಂತಿ ಹೇಳ್ತಾಳೆ. ಅವ್ರು ಎಲ್ಲಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಫೋನ್ ಮಾಡೆ, ಮನೆ ಮುಳುಗೋಗ್ತಾ ಇದೆ, ಎಲ್ಲಿದ್ರು ಬಂದು ಹಾಳಾಗೋಗಂತ ಹೇಳು ಅಂತ ಶಾಂತಿ ಹೇಳ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಶ್ರುತಿ ಡಬ್ಬಿಂಗ್ ಎಲ್ಲ ಮುಗಿಸಿ ಈಚೆ ಬಂದು, ಅಷ್ಟೇನಾ ಸರ್, ನಾನು ಇನ್ ಹೊರಡ್ತೀನಿ ಅಂತ ಶ್ರುತಿ ಹೇಳ್ತಾನೆ. ಸರಿನಮ್ಮ, ಹೇಗಿದೆಯಮ್ಮ ಫ್ಯಾಮಿಲಿ ಎಲ್ಲ?
ಅಂತ ಕೇಳ್ತಾರೆ ಡೈರೆಕ್ಟರ್. ಅಯ್ಯೋ ಏನ್ ಹೇಳಿ ಸರ್, ಅದನ್ನ ಯಾರ್ದಾದ್ರೂ ಕತೆಗಾರರ ಮುಂದೆ ಇಟ್ರೆ ಒಳ್ಳೆ ಸಬ್ಜೆಕ್ಟ್ ಸಿಕ್ತಂಗೆ ಏನೋ ನಡೀತಾ ಇದೆ ಸರ್. ಓಕೆ ಸರ್, ನಾನೇನ್ ಹೊರಡ್ತೀನಿ ಅಂತ ಹೇಳಿ ಶ್ರುತಿ ಈಚೆ ಬರ್ತಾಳೆ. ಅಷ್ಟರಲ್ಲಿ ರವಿ ಇರ್ತಾನೆ. ಏನ್ ರವಿ, ಕೆಲ್ಸ ಇರ್ಲಿಲ್ವಾ, ನೀನೇ ಬಂದ್ಬಿಟ್ಟಿದ್ಯಾ ಇಲ್ಲಿ ಅಂತ ಶ್ರುತಿ ಹೇಳ್ತಾಳೆ. ಇತ್ತು ಶ್ರುತಿ, ಹಾಗೆ ನೀನು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ರವಿ ಹೇಳ್ತಾನೆ. ಏನಪ್ಪಾ ಸ್ಪೆಷಲ್ ಅಂತ ಶ್ರುತಿ ಕೇಳ್ತಾಳೆ. ಏನಿಲ್ಲ ಶ್ರುತಿ, ಅದು ನಾವೆಲ್ಲಾದ್ರೂ ಹೊರಗಡೆ ಹೋಗೋಣವಾ, ಒಂದ್ 2 ದಿನ ಎಲ್ಲಾದ್ರೂ ಸುತ್ತಾಡ್ಕೊಂಡ್ ಬರೋಣವಾ ಅಂತ ರವಿ ಹೇಳ್ತಾನೆ. 2 ದಿನನ ಹನಿಮೂನ್ಗೆ ಫಾರಿನ್ಗೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ವಲ್ವಾ, ಈಗ ಏನ್ ಮತ್ತೆ ನಿನ್ ಮಾತ್ ಕೇಳಿದ್ರೆ ಏನೋ ವಿಚಿತ್ರವಾಗಿದೆಯಪ್ಪ, ಯಾಕ್ ಡಲ್ ಆಗಿದ್ಯಾ ಬೇಬಿ, ಏನಾಯ್ತು ಅಂತ ಶ್ರುತಿ ಕೇಳ್ತಾಳೆ. ಹಾಗೆಲ್ಲ ಏನಿಲ್ಲ ಶ್ರುತಿ, ಸುಮ್ನೆ ಎಲ್ಲಾದ್ರೂ ಹೊರಗಡೆ ಹೋಗೋಣ ಅನ್ನಿಸ್ತು ಅಷ್ಟೇ ಅಂತ ರವಿ ಹೇಳ್ತಾನೆ. ಸುಮ್ ಸುಮ್ನೆ ನಿಂಗೆಲ್ಲ ಹಂಗ ಅನ್ಸಲ್ಲ, ಏನಾಯ್ತಂತ ಹೇಳು ರವಿ ಅಂತ ಶ್ರುತಿ ಕೇಳ್ತಾಳೆ. ಇವತ್ತು ಮನೆಯಲ್ಲಿ ಅಂತ ಹೇಳಿ ನಡೆದಿದ್ದೆಲ್ಲ ರವಿ ಹೇಳ್ತಾನೆ. ಓ ಇದಾ ಪ್ರಾಬ್ಲಮು ಅಂತ ಶ್ರುತಿ ಕೇಳ್ತಾಳೆ. ನನ್ಗೆ ಅವ್ನ್ ಬಿಹೇವಿಯರ್ ಬಗ್ಗೆ ಗೊತ್ತು ಶ್ರುತಿ, ಆದ್ರೆ ನಿನ್ಗೆ ಅದನ್ ತಡಿಯಕ್ ಆಗಲ್ಲ ಶ್ರುತಿ ಅಂತ ರವಿ ಹೇಳ್ತಾನೆ. ಹಾಗಲ್ಲ ಅಂತ ನೀನ್ ಹೆಂಗ್ ಅನ್ಕೊಂತೀಯ, ನಂಗೆ ಎಲ್ಲ ಅರ್ಥ ಆಗುತ್ತೆ, ನಂಗೆ ತಡ್ಕೊಳ್ಳೋ ಶಕ್ತಿನೂ ಇದೆ ರವಿ. ಹಾಗ್ ನೋಡಿದ್ರೆ ನಂಗೆ ಸೂರ್ಯ ಅವ್ರು ಮಾಡಿದ್ರಲ್ಲಿ ಯಾವ ತಪ್ಪು ಕಾಣಿಸ್ತಾ ಇಲ್ಲ, ಇರೋದನ್ನೇ ಹೇಳ್ತಾ ಇದೀನಿ ರವಿ. ಅದು ಅವ್ರ ರೂಮು, ಸಡನ್ ಆಗಿ ನಾವ್ ಹೋಗಿದ್ದಕ್ಕೆ ಆ ರೂಮ್ ನ ಬಿಟ್ಕೊಡಿ ಅಂತ ಕೇಳೋದು ನಮ್ ತಪ್ಪು, ಬಿಟ್ಕೊಡೋದು ಅವ್ರದ್ದು ತಪ್ಪಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಆದ್ರೆ ನಾವು ಮಲ್ಕೊಳಕ್ಕೆ ಒಳ್ಳೆ ಜಾಗ ಇಲ್ಲ, ಒಂದೊಳ್ಳೆ ರೂಮು ಇಲ್ಲ ಶ್ರುತಿ ಅಂತ ರವಿ ಹೇಳ್ತಾನೆ. ನಾನ್ ನಿನ್ನ ಮದ್ವೆ ಮಾಡ್ಕೋಬೇಕಂತ ಡಿಸೈಡ್ ಮಾಡಿದ ದಿನಾನೇ ನೀನ್ ತೋಳೆ ಸರ್ವಸ್ವ ಅನ್ಕೊಂಡವಳು ನಾನು, ನನಗೆ ಆ ಜಾಗ ಸಾಕು, ಇವಳು ಏನ್ ಅನ್ಕೊಂತಾಳೋ ಅಂತ ನೀನ್ ಏನು ಸ್ಯಾಕ್ರಿಫೈಸ್ ಮಾಡ್ಬೇಕಾಗಿಲ್ಲ ನನ್ಗೋಸ್ಕರ, ಇರೋದ್ರಲ್ಲೇ ನಾವು ಖುಷಿಯಾಗಿರೋಣ, ಹೇಗೂ ಬಂದಿದ್ಯಾ ಶಾಪಿಂಗ್ ಮಾಡ್ಕೊಂಡು ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಹೋಗೋಣ, ಓಕೆನಾ, ನಡಿ ಹೋಗೋಣ ಅಂತ ಶ್ರುತಿ ಹೇಳಿ ಹೋಗ್ತಾರಲ್ಲಿಂದ. ಮೀನಾ ಸೂರ್ಯಂಗೆ ಫೋನ್ ಟ್ರೈ ಮಾಡ್ತಾನೆ ಇರ್ತಾಳೆ, ಅವ್ನ್ ಫೋನ್ ರಿಸೀವ್ ಮಾಡ್ತಾರಲ್ಲ. ಅಷ್ಟ್ರಲ್ಲಿ ಶಾಂತಿ ಬಂದು, ಏಯ್ ಎಲ್ಲೇ ನಿನ್ ಗಂಡ, ರೂಮ್ ನ ಪರ್ಮನೆಂಟ್ ಆಗಿ ಲಾಕ್ ಮಾಡ್ಕೊಂಡು ಹೋಗ್ಬಿಡ್ತಾನ ಅವನು ಅಂತ ಶಾಂತಿ ಕೇಳ್ತಾಳೆ. ನನಗ್ ಗೊತ್ತಿಲ್ಲ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಮೋಹಿನಿ, ಜಗನ್ ಮೋಹಿನಿ, ಪಾತಾಳ ಮೋಹಿನಿ, ಚಿಣಿಮಿಣಿ ಕಣೆ ನೀನು, ಏನು ಗೊತ್ತಾಗ್ದೇ ಇರೋ ಹುಡ್ಗುನ್ ತಲೆ ಕೆಡ್ಸಿ ಇಡೀ ಮನೆನ ನಿನ್ ಕೈವಶ ಮಾಡ್ಕೊಂಡು ಓಡಾಡ್ತಾ ಇದೆಯಲ್ಲ ಅಂತ ಶಾಂತಿ ಹೇಳ್ತಾರೆ. ಅತ್ತೆ ನನ್ಗೆ ಏನು ಗೊತ್ತಿಲ್ಲ ಅತ್ತೆ ಅಂತ ಮೀನಾ ಹೇಳ್ತಾಳೆ. ನಿನ್ಗೆಲ್ಲಾ ಗೊತ್ತು, ನಿನ್ ರೂಮಲ್ಲಿ ಅವ್ರೇ ಹಾಕಿರ್ಬೇಕು ಅನ್ನೋ ಹೊಟ್ಟೆವ್ರಿ ನಿಂಗೆ ಅವ್ರಿಬ್ರು ಕಂಡ್ರೆ ಆಗಲ್ಲ, ಅದಕ್ಕೆ ಗಂಡನ ಚೂ ಬಿಟ್ಟು ಅವ್ರ ಬ್ಯಾಗ್ನೆಲ್ಲ ಹೊರಗಡೆ ಹಾಕಿ ಆರಾಮಾಗಿ ಖುಷಿ ಪಡ್ತಾ ಇದೆಯಲ್ವಾ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ ರವಿ ಶ್ರುತಿನ ಮನೆಗ್ ಕರ್ಕೊಂಡ್ ಬನ್ನಿ ಅಂತ ಹೇಳಿದ್ದೆ ನಾನು, ನಾನ್ ಯಾಕತ್ತೆ ಅವ್ರಿಬ್ರ ಮೇಲೆ ಹೊಟ್ಟೆ ಉರಿ ಪಡ್ಲಿ ಅಂತ ಮೀನಾ ಹೇಳ್ತಾಳೆ. ಇದೇ ಕಣೆ, ರೋಹಿಣಿ ಶ್ರುತಿ ಇಬ್ರು ದೊಡ್ಡ ಮನೆ ಹುಡುಗಿರು, ನೀನು ಬಡವಳು, ನಿಂಗೆ ಅವ್ರಿಬ್ರು ಮಧ್ಯೆ ಇರೋದಕ್ಕೆ ನಾಚಿಕೆ ಆಗ್ತಾ ಇದೆ, ಅದಕ್ಕೆ ಇಂಥ ನಾಜೂಕ್ ಆಟಗಳನ್ನೆಲ್ಲ ಆಡ್ತಾ ಇದೀಯಾ ಅಂತ ಶಾಂತಿ ಹೇಳ್ತಾಳೆ. ಖಂಡಿತವಾಗ್ಲೂ ಇಲ್ಲ ಅತ್ತೆ, ದಯವಿಟ್ಟು ನನ್ ಮಾತ್ ನಂಬಿ, ನಾನು ಯಾವತ್ತೂ ಯಾರಿಗೂ ಕೇಡ್ ಬಳಸೋಳಲ್ಲ ಅಂತ ಮೀನಾ ಹೇಳ್ತಾಳೆ. ಇಂಥದನ್ನೆಲ್ಲ ಕೇಳೋದಕ್ಕೆ ಅಂತ ಎರಡು ಕಿವಿಗಳಿದೆ, ಇಂಥ ಗಿಲೀಟ್ ಆಟಗಳೆಲ್ಲ ನನ್ನ ಹತ್ರ ಇಟ್ಕೋಬೇಡ, ಮುಚ್ಚೆ ಬಾಯಿ, ಹೇಳ್ತಾ ಇದೀನಿ ಕೇಳಿಸ್ಕೊ. ಈಗಾಗ್ಲೇ ರವಿ ಶ್ರುತಿ ನಾವ್ ಈ ಮನೇಲಿ ಇರಲ್ಲ, ಹೊರ್ಟ್ ಬಿಡ್ತೀವಿ ಅಂತ ಹೇಳ್ತಾ ಇದಾರೆ. ಅವನು ನಾನು ಸಮಾಧಾನ ಮಾಡಿ ಇಸ್ಕೊಂಡಿದೀನಿ ಗೊತ್ತಾ ನಿನ್ಗೆ. ಮೊದ್ಲು ನಿನ್ ಗಂಡನಿಗೆ ಫೋನ್ ಮಾಡಿ ಬಂದು ರೂಮ್ ಡೋರ್ನ ತೆಗಿಯ ಕೇಳು, ಇಲ್ಲ ಅಂದ್ರೆ ನಾನು ಏನ್ ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ಲ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಮೀನಾ ಸೂರ್ಯಂಗ್ ಫೋನ್ ಮಾಡ್ತಾನೆ ಇರ್ತಾಳೆ. ಲೋ ಫೋನ್ ಎತ್ತೋ, ಅವಾಗಿಂದ ಫೋನ್ ಬರ್ತದೆ ಅಂತ ಚೇತನ್ ಹೇಳ್ತಾನೆ. ಲೇ ಮೀನಾ ಕಣೋ ಅದು, ಮನೆಗ್ ಬನ್ನಿ ಬಾಗಿಲ್ ತೆಗೀರಿ ಅಂತ ಸುಮ್ನೆ ರೋದ್ನೆ ಕೊಡ್ತಾಳೆ ಫೋನ್ ಮಾಡಿ, ಅದಕ್ಕೆ ನಾನು ಫೋನ್ ಎತ್ತಲ್ಲ ಅಂತ ಸೂರ್ಯ ಹೇಳ್ತಾನೆ, ಲೇ ಅವನೇನಾದ್ರೂ ಹೇಳಿದ್ರೆ ಅದ್ರಲ್ಲಿ ಒಂದ್ ಅರ್ಥ ಇರುತ್ತೆ ಕಣೋ, ಎಲ್ಲದಕ್ಕೂ ನಿಂದೆ ಹಠ ಮಾಡ್ಬೇಡ. ಇಷ್ಟಕ್ಕೂ ಅವರು ಮನೆ ಬಾಗಿಲು ತೆಗಿ ಅಂತಾನೆ ಕಾಲ್ ಮಾಡ್ತಾವ್ರಾ, ಬೇರೆ ಏನೋ ಇರುತ್ತೆ ನೋಡು. ಅಲ್ಲ ಕಣೋ, ಮೂರ್ ಮೂರ್ ದಿನಕ್ಕೂ ಜಗಳ ಆಡ್ತೀಯಲ್ಲೋ, ಫೋನ್ ಎತ್ಬಿಟ್ಟು ಏನಂತ ವಿಷಯ ಕೇಳೋಲೆ ಅಂತ ಚೇತನ್ ಹೇಳ್ತಾನೆ. ಸದ್ರ ಕೊಟ್ರೆ ಬಲೆ ಮಾತಾಡ್ತೀರಾ ಕಣ್ರೋ ನೀವುಗಳು ಅಂತ ಹೇಳಿ ಸೂರ್ಯ ಫೋನ್ ರಿಸೀವ್ ಮಾಡ್ತಾನೆ. ಅಪ್ಪ ಸ್ವಾಮಿ, ನಿಮ್ ಕೈ ಮುಗಿದ್ ಕೇಳ್ಕೊಂತೀನಿ, ಮೊದ್ಲು ಮನೆಗ್ ಬಂದು ರೂಮ್ ಡೋರ್ ನ ಓಪನ್ ಮಾಡಿ ಅಂತ ಮೀನಾ ಹೇಳ್ತಾಳೆ. ಆಗಲ್ಲ, ಮಾಡಲ್ಲ ಅಂತ ಸೂರ್ಯ ಹೇಳ್ತಾನೆ. ನೀವು ಬರೋವರ್ಗು ನಾನು ಇಲ್ಲಿ ನೆಮ್ಮದಿಯಾಗಿರೋದಕ್ಕಾಗಲ್ಲ ರೀ ಅಂತ ಮೀನಾ ಹೇಳ್ತಾಳೆ. ಬೇಡ, ನೀನು ನಿಮ್ಮ ಅಮ್ಮನ ಮನೆಗೋ ಅಥವಾ ನಿಮ್ಮ ಅಮ್ಮ ಇಲ್ಲ ಅಂದ್ರೆ ಅವ್ರ ಪಕ್ಕದ ಮನೆಗೋ ಹೋಗಿ ಸೇರ್ಕೊಂಡಿರು, ನಾನು ವಾಪಸ್ ಮನೆಗ್ ಬರ್ತಾ ನಿನ್ನನ್ನ ಕರ್ಕೊಂಡ್ ಮನೆಗ್ ಬರ್ತೀನಿ. ನನಗ್ ಗೊತ್ತು ಸಕ್ಕರೆ ಫುಲ್ಲು ಕೂಗಾಡ್ತಿರ್ತಾಳೆ ಅಂತ, ಅದಕ್ಕೆ ನಾನು ಹೊರಗಡೆ ಇಲ್ಲಿ ಬಂದಿರೋದು ಅಂತ ಸೂರ್ಯ ಹೇಳ್ತಾನೆ. ನೀವು ಬಂದಿದ್ದೀರಾ ರೀ, ಅದು ಕರೆಕ್ಟು, ಆದ್ರೆ ನಾನ್ ಎಲ್ಲಿಗೆ ಹೋಗ್ಲಿ? ನಾನ್ ಬೇಕಾದ್ರೆ ನಮ್ಮಮ್ಮನ ಮನೇಲಿ ಪರ್ಮನೆಂಟ್ ಆಗಿ ಇದ್ಬಿಡ್ತೀನಿ, ಆದ್ರೆ ಇಲ್ಲಾಗೋ ಅವಮಾನ ಮಾತ್ರ ನನಗ್ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಬಾಯಿಗ್ ಬಂದಂಗ್ ಮಾತಾಡ್ತಾ ಇದಾರೆ, ನೀವೇನೋ ತಪ್ಪಿಸ್ಕೊಂಡ್ ಹೋಗ್ಬಿಡ್ತೀರಾ, ಬಾಯ್ ಮಾಡಿ ಕೂಗಾಡಿ ಏನೋ ಒಂದ್ ಮಾಡಿ ಸುಮ್ನೆ ಇರಿಸ್ತೀರಾ, ನನ್ ಕೈಲಿ ಅದಾಗ್ತಾ ಇಲ್ಲ ನೋಡಿ. ನೀವೀಗ ಇಲ್ಲಿಗ್ ಬರ್ಲಿಲ್ಲ ಅಂದ್ರೆ ಇಲ್ಲಿ ಏನಾಗುತ್ತೋ ನನಗ್ ಗೊತ್ತಿಲ್ಲ ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತು ಇಡು, ಬರ್ತೀನಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.